ನಮಸ್ಕಾರ. ಇಂದಿನ ನಮ್ಮ ಈ ಚರ್ಚೆಗೆ ಸ್ವಾಗತ. ನಾವು ಅರಣ್ಯದಲ್ಲಿ ಮಣಿಕಂಠನ ಪಯಣದ 9ನೇ ಭಾಗವನ್ನ ನೋಡ್ತಾ ಇದ್ದೀವಿ. ಇದ್ರಲ್ಲಿ ಮಣಿಕಂಠ ಕಾಡಿನ ಇನ್ನೂ ಆಳವಾದ ಪ್ರದೇಶಗಳಿಗೆ ಹೋಗುವ ಸನ್ನಿವೇಶ.
ಹೌದು.
ಈ ಭಾಗದಲ್ಲಿ ಬರೀ ಕಾಡಿನ ಕಷ್ಟಗಳು ಮಾತ್ರ ಅಲ್ಲ, ಒಂದು ಬಹಳ ಮುಖ್ಯವಾದ ಭೇಟಿಯೂ ನಡೆಯುತ್ತೆ.
ನಿಜ, ಅವನ ಪ್ರಯಾಣದ ದಿಕ್ಕನ್ನೇ ಅದು ಬದಲಾಯಿಸುತ್ತೆ ಅಂತ ಹೇಳ್ಬೋದು.
ಹಾಗಾದ್ರೆ ಮಣಿಕಂಠನ ಧೈರ್ಯ ಮತ್ತೆ ಅವನ ಆ ದೈವಿಕತೆಗೆ ಪ್ರಕೃತಿ ಹೇಗೆ ಸ್ಪಂದಿಸಿತು, ಮತ್ತೆ ಆ ಜ್ಞಾನಿ ಋಷಿ ಸಬ್ಯಸಾಚಿಯವರ ಜೊತೆಗಿನ ಸಂಭಾಷಣೆ, ಇದರ ಅರ್ಥ ಏನು? ಬನ್ನಿ ಸ್ವಲ್ಪ ವಿವರವಾಗಿ ನೋಡೋಣ. ಈ ಮೂಲದಲ್ಲಿ ಹೇಳೋ ಹಾಗೆ ಮಣಿಕಂಠ ಆಳವಾದ ಕಾಡಿಗೆ ಕಾಲಿಟ್ಟಾಗ ಪರಿಸರ ಮೊದಲಿಗಿಂತ ಇನ್ನೂ ವನ್ಯ ಆಗ್ತಾ ಹೋಗುತ್ತೆ, ಕಠಿಣವಾಗುತ್ತೆ.
ಹೌದು.
ದಟ್ಟವಾದ ಬಳ್ಳಿಗಳು, ಎತ್ತರದ ಮರಗಳು, ಕೇಳದ ಪ್ರಾಣಿಗಳ ಕೂಗುಗಳು, ಆ ವಾತಾವರಣವೇ ಸ್ವಲ್ಪ ಭಯ ಹುಟ್ಟಿಸುವಂತಿತ್ತು ಅಂತಾರಲ್ಲ ಹಾಗೆ.
ನಿಜ. ಆದ್ರೆ ಇಲ್ಲೊಂದು ಆಸಕ್ತಿಕರವಾದ ವಿಷಯ ಅಂದ್ರೆ, ಈ ತರಹದ ಒಂದು ಭಯಾನಕ ಪರಿಸ್ಥಿತಿಯ ನಡುವೆಯೂ ಮಣಿಕಂಠನ ನಿರ್ಭಯತೆ.
ಮೂಲದಲ್ಲಿ ಹೇಳೋ ಹಾಗೆ ಅವನ ಪ್ರತಿ ಹೆಜ್ಜೆಯನ್ನು ಒಂದು ಆಂತರಿಕ ಬೆಳಕು, ಒಂದು ಸ್ಪಷ್ಟವಾದ ಗುರಿ ಅದು ಮುನ್ನಡೆಸುತ್ತಿತ್ತು ಅಂತ.
ಹೌದು.
ಇದು ಕೇವಲ ಧೈರ್ಯ ಅಲ್ಲ, ಅದಕ್ಕಿಂತ ಏನೋ ಒಂದು ಹೆಚ್ಚಿನದು ಅಲ್ವಾ? ಆ ಆಂತರಿಕ ಸ್ಥಿತಿ ಇದೆಯಲ್ಲ, ಅದು ಹೊರಗಿನ ಪರಿಸ್ಥಿತಿಯನ್ನ ಹೇಗೆ ಮೀರಬಲ್ಲದು ಅನ್ನೋದಕ್ಕೆ ಇದೊಂದು ಉದಾಹರಣೆ.
ನಿಜ ಹೇಳಿದ್ರಿ.
ಅವನು ರಭಸವಾಗಿ ಹರಿಯೋ ನದಿಗಳನ್ನ ದಾಟ್ತಾನೆ, ಕಡಿದಾದ ಬೆಟ್ಟಗಳನ್ನ ಹತ್ತಾನೆ. ಮೂಲದಲ್ಲಿ ಅವನು ಮಳೆ ಇರ್ಲಿ ಚಳಿ ಇರ್ಲಿ ಅದಕ್ಕೆಲ್ಲ ಹೆದರ್ದೆ ಬಯಲಲ್ಲೇ ಮಲಗ್ತಿದ್ದ ಅಂತಾನೂ ಇದೆ. ಇದು ಕೇವಲ ದೈಹಿಕ ಶಕ್ತಿನ ಅಥವಾ ಅವನ ಸಂಕಲ್ಪದ ದೃಢತೆಯೂ ಹೌದಾ?
ಖಂಡಿತವಾಗಿಯೂ ಅದು ಸಂಕಲ್ಪದ ದೃಢತೆಯೇ. ಮತ್ತು ಆ ಸಂಕಲ್ಪದ ಪ್ರಭಾವ ಎಷ್ಟಿತ್ತು ಅಂದ್ರೆ ಪ್ರಕೃತಿಯೇ ಅದಕ್ಕೆ ಸ್ಪಂದಿಸಿದ ಹಾಗೆ ಕಾಣುತ್ತೆ.
ಓ.
ಇಲ್ಲಿ ಪ್ರಾಣಿಗಳ ಪ್ರತಿಕ್ರಿಯೆ ಇದೆಯಲ್ಲ, ಅದು ಗಮನಿಸಬೇಕಾದ್ದು. ಮೂಲದಲ್ಲಿ ಸಿಂಹಗಳು ಅವನನ್ನು ನೋಡಿ ಸುಮ್ಮನಾಗ್ತವೆ ಅಂತ. ಆನೆಗಳು ತಾವಾಗೇ ದಾರಿ ಮಾಡಿಕೊಡ್ತವೆ, ವಿಷದ ಹಾವುಗಳು ಕೂಡ ಅವನ ದಾರಿಯಿಂದ ಶಾಂತವಾಗಿ ಸರಿತವೆ ಅಂತ ವಿವರಿಸಲಾಗಿದೆ.
ಅಂದ್ರೆ ಕಾಡು ಕೂಡ ಅವನನ್ನು ಗುರುತಿಸಿದ ಹಾಗೆ.
ಅದೇ ಕಾಡು ಬೇರೆಯವರಿಗೆ ಅಪಾಯಕಾರಿಯಾಗಿದ್ರೂ ಅವನಲ್ಲಿದ್ದ ಆ ದೈವಿಕತೆಯನ್ನ ಗುರುತಿಸಿದ ಹಾಗೆ ತೋರುತ್ತೆ. ಇದು ಕಾಕತಾಳೀಯ ಅಂತ ಅನ್ಸಲ್ಲ, ಅವನ ಆಂತರಿಕ ಶಕ್ತಿಯ ಒಂದು ಹೊರಗಿನ ಪ್ರಕಟಣೆ ಇರ್ಬೋದು.
ಈ ದೈವಿಕ ಗುರುತಿಸುವಿಕೆ ಬರೀ ಪ್ರಾಣಿಗಳಿಗೆ ಸೀಮಿತ ಆಗಿರಲಿಲ್ಲ ಅಲ್ವಾ? ಮುಂದೆ ಮನುಷ್ಯ ರೂಪದಲ್ಲೂ ಒಂದು ದೃಢೀಕರಣ ಸಿಗುತ್ತಲ್ಲ ಅವನಿಗೆ.
ನಿಖರವಾಗಿ. ಅವನ ಪ್ರಯಾಣದ ಮೂರನೇ ರಾತ್ರಿ ಹುಣ್ಣಿಮೆ ಬೆಳಕಲ್ಲಿ ಅವನೊಬ್ಬ ಜಾನಿ ಋಷಿ ಸಬ್ಯಸಾಚಿ ಅಂತ ಅವರ ಆಶ್ರಮವನ್ನ ತಲುಪುತ್ತಾನೆ.
ಇದು ಕಥೆಯ ಒಂದು ಬಹಳ ಮುಖ್ಯವಾದ ತಿರುವು.
ಮೂಲದಲ್ಲಿ ಹೇಳಿದ ಹಾಗೆ ಋಷಿಗಳು ಗಾಢ ಧ್ಯಾನದಲ್ಲಿದ್ರು, ಅದೇ ಮಾಣಿಕಂ ಬಂದ ತಕ್ಷಣ ಕಣ್ತೆರೆದ್ರು ಅಂತ. ಏನಿದು ಈ ಭೇಟಿಯ ವಿಶೇಷತೆ?
ಅದರ ಮಹತ್ವ ತುಂಬಾ ದೊಡ್ಡದು. ಋಷಿ ತಕ್ಷಣವೇ ಆ ಹುಡುಗನಲ್ಲಿದ್ದ ಅಸಾಧಾರಣ ತೇಜಸ್ಸನ್ನ ಗುರುತಿಸ್ತಾರೆ. ಮೂಲದಲ್ಲಿ ಅವರು, ನೀನು ಸಾಮಾನ್ಯ ಪ್ರಯಾಣಿಕ ಅಲ್ಲ, ದೇವತೆಗಳಿಂದ ಮೊದಲೇ ಸೂಚಿಸಲ್ಪಟ್ಟವನು, ಆ ರಾಕ್ಷಸಿ ಮಹಿಷಿಯ ಆಳ್ವಿಕೆಯನ್ನ ಕೊನೆಗೊಳಿಸುವವನು ನೀನೇ ಅಂತ ಪಿಸುಗುಟ್ಟಿದಾಗೆ ವಿವರಣೆ ಇದೆ.
ಓ.
ಇದು ಮಾಣಿಕಂಠನ ದೈವಿಕ ನಿಯೋಗ. ಅಂದ್ರೆ ಅವನ ಆ ದೈವಿಕ ಉದ್ದೇಶಕ್ಕೆ ಸಿಕ್ಕಿದ ಒಂದು ಸ್ಪಷ್ಟವಾದ ದೃಢೀಕರಣ.
ಅಲ್ಲಿವರೆಗೂ ಅವನಿಗೆ ಅವನ ಶಕ್ತಿ ಗೊತ್ತಿದ್ರೂ ಒಬ್ಬ ಜ್ಞಾನಿಯಿಂದ ಈ ಮಾತು ಕೇಳಿದಾಗ ಆ ಗುರಿ ಇನ್ನೂ ಸ್ಪಷ್ಟವಾದ ಹಾಗಾಯ್ತಲ್ವಾ?
ಹೌದು ಹೌದು, ಖಂಡಿತವಾಗಿ.
ಆಗ ಮಣಿಕಂಠ ಹೇಗೆ ಪ್ರತಿಕ್ರಿಯಿಸ್ತಾನೆ?
ಅವನು ಅಷ್ಟೇ ವಿನಯದಿಂದ ಋಷಿಗೆ ನಮಸ್ಕರಿಸಿ ತನ್ನ ಉದ್ದೇಶವನ್ನ ವಿವರಿಸ್ತಾನೆ. ಅಂದ್ರೆ ರಾಣಿಗೋಸ್ಕರ ಹುಲಿಹಾಲು ತರೋದು ಒಂದು ಕಾರಣ ಆದ್ರೆ, ಧರ್ಮವನ್ನ ಪಾಲಿಸೋದು ಮತ್ತೆ ಎಲ್ಲಕ್ಕಿಂತ ಮುಖ್ಯವಾಗಿ ತನ್ನ ದೈವಿಕ ಉದ್ದೇಶವನ್ನ ಪೂರೈಸೋದು ತನ್ನ ಗುರಿ ಅಂತ ಹೇಳ್ತಾನೆ. ಅವನ ಮಾತಿನ ಆ ಪರಿಶುದ್ಧತೆ, ಆ ಧೈರ್ಯ ಇದೆಯಲ್ಲ, ಅದು ಋಷಿಯನ್ನ ಬಹಳ ಪ್ರಭಾವಿಸುತ್ತೆ.
ಹಾಗಾಗಿ ಋಷಿಗಳು ಅವನಿಗೆ ಆಶೀರ್ವಾದ ಮಾಡಿ ಮುಂದೆ ಹೋಗೋ ದಾರಿನೂ ತೋರಿಸ್ತಾರೆ.
ಹೌದು. ಮೂಲದಲ್ಲಿ ಋಷಿಗರು ಈ ಬೆಟ್ಟಗಳ ಆಚೆ ಮಹಿಷಿಯ ಗುಹೆ ಇದೆ, ಅಂದ್ರೆ ಅಹಂಕಾರ ಮತ್ತೆ ಶಕ್ತಿಯ ರಾಕ್ಷಸಿಯವಳು. ಅವಳಲ್ಲಿ ಕಾಯ್ತಾ ಇದ್ದಾಳೆ, ತನ್ನ ಅಂತ್ಯ ಈ ಕಾಡಿನಲ್ಲಿ ನಡೆದಾಡ್ತಾ ಇದೆ ಅನ್ನೋ ಅರಿವಿಲ್ಲದೆ ಅಂತ ಹೇಳಿ ಮುಂದಿನ ದಾರಿಯನ್ನು ಸ್ಪಷ್ಟಪಡಿಸ್ತಾರೆ.
ಇದು ಬರೀ ದಾರಿ ತೋರ್ಸೋದಲ್ಲ, ಎದುರಾಳಿ ಯಾರು, ಗುರಿ ಏನು ಅಂತ ಸ್ಪಷ್ಟಪಡಿಸಿದ ಹಾಗೆ.
ನಿಜ. ಇದು ಬರೀ ಭೌಗೋಳಿಕ ಮಾರ್ಗದರ್ಶನ ಅಲ್ಲ, ಇದು ಜ್ಞಾನದ ಮಾತು. ಎದುರಾಳಿಯ ಸ್ವರೂಪ ಮತ್ತೆ ಅವನ ಅಂತಿಮ ಗುರಿಯನ್ನ ಸ್ಪಷ್ಟಪಡಿಸುವಂಥದ್ದು.
ಹೀಗೆ ಋಷಿಯ ಆಶೀರ್ವಾದ, ಸ್ಪಷ್ಟವಾದ ಮಾರ್ಗದರ್ಶನ, ಇದರೊಂದಿಗೆ ಮಾಣಿಕಂ ಮತ್ತೆ ಮುಂದುವರಿತಾನೆ. ಈ ಸಾರಿ ಬರೀ ಕಾಡಿನ ಆಳಕ್ಕೆ ಅಲ್ಲ, ತನ್ನ ವಿಧಿಯ ಕೇಂದ್ರಕ್ಕೆ ಹೋದ ಹಾಗೆ ಅಲ್ವಾ?
ಹೌದು, ನೇರವಾಗಿ ತನ್ನ ಗುರಿಯತ್ತ.
ಹಾಗಾದ್ರೆ ಈ ಭಾಗದ ಒಟ್ಟಾರೆ ಸಾರಾಂಶ ಏನು ಅಂತ ನಾವು ಯೋಚಿಸಿದ್ರೆ, ಇದು ಕೇವಲ ಒಂದು ಸಾಹಸ ಕಥೆ ಅಡಿ ಉಳಿಯಲ್ಲ. ಮಾಣಿಕಂಠನ ಆ ಅಚಲವಾದ ಧೈರ್ಯ, ಅವನ ದೈವಿಕತೆಗೆ ಪ್ರಕೃತಿಯಿಂದ ಸಿಕ್ಕಿದ್ದ ಆ ಮನ್ನಣೆ ಮತ್ತು ಋಷಿ ಸಭ್ಯಸಾಚಿಯವರ ಭೇಟಿ, ಇದೆಲ್ಲವೂ ಅವನ ದೈವಿಕ ಉದ್ದೇಶವನ್ನ ಹೇಗೆ ಖಚಿತಪಡಿಸಿತು ಅನ್ನೋದನ್ನ ಮೂಲ ಬಹಳ ಚೆನ್ನಾಗಿ ಕಟ್ಟಿಕೊಟ್ಟಿದೆ.
ನಿಜ. ಇಲ್ಲಿ ಒಂದು ಆಳವಾದ ಪ್ರಶ್ನೆ ಎಲ್ಲರ ಮನಸ್ಸಲ್ಲೂ ಮೂಡುತ್ತೆ. ಒಬ್ಬ ವ್ಯಕ್ತಿಯ ಆಂತರಿಕ ಸ್ಪಷ್ಟತೆ, ದೃಢ ಸಂಕಲ್ಪ, ಪರಿಶುದ್ಧತೆ ಇವೆಲ್ಲ ಹೊರಗಿನ ಕಠಿಣ ಪರಿಸ್ಥಿತಿಗಳನ್ನಾಗಲಿ ಅಥವಾ ಪ್ರಾಣಿ ಪಕ್ಷಿಗಳನ್ನಾಗಲಿ, ಅಷ್ಟೇ ಯಾಕೆ ಜ್ಞಾನಿಗಳನ್ನಾಗಲಿ ಹೇಗೆ ಪ್ರಭಾವಿಸಬಲ್ಲದು?
ಇದು ನಿಜಕ್ಕೂ ಯೋಚಿಸಬೇಕಾದ ವಿಷಯ.
ತನ್ನ ಗುರಿಯ ಬಗ್ಗೆ ಇರುವ ಆ ಅಚಲವಾದ ನಂಬಿಕೆ ಇದೆಯಲ್ಲ, ಅದು ವ್ಯಕ್ತಿಯ ವಿಧಿಯನ್ನೇ ರೂಪಿಸೋದ್ರಲ್ಲಿ ಅಥವಾ ದಾರಿಯಲ್ಲಿ ಬರುವ ಅಡೆತಡೆಗಳನ್ನು ನಿವಾರಿಸೋದ್ರಲ್ಲಿ ಎಷ್ಟು ಮುಖ್ಯ ಪಾತ್ರ ವಹಿಸುತ್ತೆ ಅನ್ನೋದ್ರ ಬಗ್ಗೆ ನಾವೆಲ್ಲರೂ ಸ್ವಲ್ಪ ಆಲೋಚನೆ ಮಾಡಬಹುದು ಅಲ್ವಾ?
ಹರಿವರಾಸನಂ ಸ್ವಾಮಿ ವಿಶ್ವಮೋಹನಂ ಹರಿದ.
ईश्वरम् आराध्य पादुकम् हरिविमर्दनं स्वामि नित्यनर्तनम् हरिहरात्मजं स्वामि देवमाश्रये। हरिहरात्मजं स्वामि देवमाश्रये।